ಎಲ್ಲರಿಗೂ ನಮಸ್ಕಾರ, ಮತ್ತೆ ಸ್ವಾಗತ ನಮ್ಮ ಇಂದಿನ ಆಳನೋಟಕ್ಕೆ. ಇವತ್ತು ನಾವು ಮಾತಾಡ್ತಾ ಇರೋ ವಿಷಯ ಸ್ವರ್ಣ ಗೌರಿ ವ್ರತ. ಇದು ಕೇವಲ ಒಂದು ಹಬ್ಬ ಅಷ್ಟೇ ಅಲ್ಲ, ಇದ್ರ ಹಿಂದೆ ದೊಡ್ಡ ಕಥೆ ಇದೆ, ನಂಬಿಕೆ ಇದೆ, ಆಮೇಲೆ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆ ಇದೆ ಅಲ್ವಾ? ಅದನ್ನ ಸ್ವಲ್ಪ ಇವತ್ತು ಬಿಡಿಸಿ ನೋಡೋಣ. ನಮ್ ಹತ್ರ ಇರೋ ಮಾಹಿತಿಗಳ ಪ್ರಕಾರ, ಅಂದ್ರೆ ಲೇಖನಗಳು, ಟಿಪ್ಪಣಿಗಳು, ಇವೆಲ್ಲ ಈ ವ್ರತದ ಪೌರಾಣಿಕ ಹಿನ್ನೆಲೆ, ಅದರ ಧಾರ್ಮಿಕ ಆಮೇಲೆ ಸಾಮಾಜಿಕ ಮಹತ್ವ, ಆಚರಣೆ ಹೇಗ್ ಮಾಡ್ತಾರೆ, ಮತ್ತೆ ಆ ಬಾಗಿನದ ವಿಶೇಷತೆ ಏನು ಅನ್ನೋದನ್ನೆಲ್ಲ ಹೇರುತ್ತೆ. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಆ ಮೇಲ್ನೋಟಕ್ಕೆ ಕಾಣೋ ಆಚರಣೆಗಳ ಆಚೆಗೆ ಹೋಗಿ ಆ ಸ್ವರ್ಣ ಗೌರಿ ಅನ್ನೋ ಹೆಸರಲ್ಲೇ ಏನೋ ಇದೆಯಲ್ಲ, ಆ ರಹಸ್ಯ ಏನು, ಮತ್ತೆ ಬಾಗಿನ ಕೊಟ್ಟು ತಗೊಳ್ಳೋದರ ಹಿಂದಿನ ಆ ಸಾಂಸ್ಕೃತಿಕ ಅರ್ಥವೇನು, ಇದನ್ನ ಅರ್ಥ ಮಾಡಿಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಗಣೇಶ ಚತುರ್ಥಿಯ ಹಿಂದಿನ ದಿನವೇ ಆಚರಿಸುವ ಈ ವ್ರತಕ್ಕೆ ಸ್ವರ್ಣ ಗೌರಿ ಅಂತ ಯಾಕೆ ಬಂತು ಹೆಸರು? ಆ ಮೂಲಗಳ ಪ್ರಕಾರ ಪಾರ್ವತೀದೇವಿ ಮೊದಲು ಕಪ್ಪು ಬಣ್ಣದವಳಾಗಿದ್ಲಂತೆ. ಆಮೇಲೆ ಶಿವ ಒಂದ್ಸಾರಿ ಏನೋ ತಮಾಷೆಗ ಅಂದನೋ ಏನೋ, ಕಾಳಿ ಅಂತ ಕರೆದಾಗ ಆಕೆಗೆ ತುಂಬಾ ನೋವಾಗಿ ತಪಸ್ಸಿಗೆ ಹೊರಟು ಬಿಡ್ತಾಳೆ. ಇಲ್ನೋಡಿ, ಇದು ನಿಜವಾಗ್ಲೂ ಆಸಕ್ತಿದಾಯಕವಾಗುತ್ತೆ. ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ವರ ಕೊಡ್ತಾರೆ. ಆಕೆಯಲ್ಲಿದ್ದ ಕಪ್ಪು ಅಂಶವನ್ನ ಬೇರ್ಪಡಿಸ್ತಾರೆ. ಅದೇ ಮುಂದೆ ಕಾಳಿದೇವಿಯಾಗುತ್ತೆ.
ಹೌದು ಹೌದು.
ಮೂಲ ಪಾರ್ವತಿ ಇದಾರಲ್ಲ, ಅವರು ಸುವರ್ಣ ಬಣ್ಣ ಅಂದ್ರೆ ಚಿನ್ನದ ಬಣ್ಣ ಪಡೆದು ಗೌರಿಯಾಗ್ತಾರೆ. ಇದ್ರಲ್ಲಿ ಒಂದ್ ಮುಖ್ಯವಾದ ಒಳನೋಟ ಇದೆ ನೋಡಿ. ಇದು ಬರೀ ಬಣ್ಣ ಬದಲಾಗಿದ್ದಲ್ಲ.
ಖಂಡಿತ.
ಇದು ಅಹಂಕಾರ ಅಥವಾ ನಮ್ಮೊಳಗಿನ ಕಲ್ಮಶ ಇದೆಯಲ್ಲ, ಕಾಳಿ, ಅದನ್ನ ಮೀರಿ ಶ್ರದ್ಧೆ ತಪಸ್ಸಿಂದ ನಾವು ಹೇಗೆ ಆಂತರಿಕ ಶುದ್ಧತೆಯನ್ನ ಗೌರಿ ಪಡಿಮೌದು ಅನ್ನೋದಿಕ್ಕೆ ಒಂದು ದೊಡ್ಡ ಸಂಕೇತ. ಇನ್ನೊಂದು ನಂಬಿಕೆ ಕೂಡ ಇದೆ, ಅದು ತುಂಬಾ ಚೆನ್ನಾಗಿದೆ. ಈ ದಿನ ಅಂದ್ರೆ ವ್ರತದ ದಿನ ಗೌರಿ ತವರು ಮನೆಗೆ ಬರ್ತಾಳಂತೆ. ಮರುದಿನ ಗಣೇಶ ಬಂದು ತಾಯಿಯನ್ನ ಕೈಲಾಸಕ್ಕೆ ವಾಪಸ್ ಕರ್ಕೊಂಡು ಹೋಗ್ತಾನಂತೆ. ಇದು ಗೌರಿ ಹಬ್ಬ ಮತ್ತೆ ಗಣೇಶ ಹಬ್ಬದ ನಡುವೆ ಒಂದು.
ಹಾ, ಎಂತ ಸುಂದರವಾದ ಭಾವನಾತ್ಮಕ ಕೊಂಡಿ ಅಲ್ವಾ? ಹೌದು ಹೌದು, ಖಂಡಿತ. ಆ ಕಥೆಯ ಆಧ್ಯಾತ್ಮಿಕ ಆಳವನ್ನ ನೋಡಿದ್ರೆ ನೀವು ಹೇಳಿದ ಹಾಗೆ ಅದು ಬಹಳ ಗಹನವಾಗಿದೆ. ಕಾಳಿ ಅನ್ನೋದು ನಮ್ಮ ಒಳಗಿನ ನೆಗೆಟಿವಿಟಿ, ಅಜ್ಞಾನದ ತರಹ. ಅಂದ್ರೆ ಗೌರಿ ಅನ್ನೋದು ಆ ತಪಸ್ಸು, ಶ್ರದ್ಧೆಯಿಂದ ಗಳಿಸಿದ ಆತ್ಮಶುದ್ಧಿ, ಜ್ಞಾನದ ಸಂಕೇತ. ಸೊ ಈ ವ್ರತ ಆಚರಿಸೋರ್ಗೆ ತಮ್ಮ ಒಳಗಿನ ದೋಷಗಳನ್ನ ಗೆದ್ದು ಶುದ್ಧತೆ ಪಡೆಬೇಕು ಅನ್ನೋದಕ್ಕೆ ಇದೊಂದು ಪ್ರೇರಣೆ ಅಂತನೂ ಹೇಳ್ಬೋದು. ಇನ್ನೊಂದು ವಿಷಯ ಅಂದ್ರೆ, ಆಧ್ಯಾತ್ಮಿಕವಾಗಿ ಗೌರಿ ಆದಿಶಕ್ತಿ, ಅಂದ್ರೆ ಮೂಲಶಕ್ತಿ. ಶ್ರೀಮದಾಚಾರ್ಯರ ಅನುವ್ಯಾಖ್ಯಾನ ಅಂತ ಇದೆಯಲ್ಲ, ಅದೊಂದು ಪ್ರಮುಖ ತಾತ್ವಿಕ ಗ್ರಂಥ.
ಅದರಲ್ಲಿ ಉಮಾ ಅಂದ್ರೆ ವಾಕ್ಶಕ್ತಿ, ಮಾತು, ಮತ್ತು ರುದ್ರ ಅಂದ್ರೆ ಮನಸ್ಸು ಅಂತ ಹೇಳ್ತಾರೆ. ಇವೆರಡೂ ಒಂದಾದ್ರೆ, ಆ ಸಾಮರಸ್ಯ ಇದ್ರೆ ದಾಂಪತ್ಯದಲ್ಲಿ ವಿಯೋಗ ಇರಲ್ಲ. ಅಂದ್ರೆ
ಓ, ಅಂದ್ರೆ ಬರೀ ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕ ಸಾಮರಸ್ಯ ಕೂಡ.
ಖಂಡಿತವಾಗಿ ಖಂಡಿತವಾಗಿ ಮಾನಸಿಕ ಮತ್ತು ಬೌದ್ಧಿಕ ಸಾಮರಸ್ಯಕ್ಕೂ ಇದು ಒತ್ತು ನೀಡುತ್ತೆ. ಜೊತೆಗೆ ಗೌರಿ ಫಲವತ್ತತೆಯ ಸಂಕೇತ ಕೂಡ ಹೌದು. ಪೂಜೆಯಲ್ಲಿ ಭತ್ತ ಅರ್ಪಿಸುವುದಿದೆಯಲ್ಲ, ಅದು ನಮ್ಮ ಕೃಷಿ ಸಂಸ್ಕೃತಿಯ ಜೊತೆಗಿನ ಸಂಬಂಧವನ್ನ ಸೂಚಿಸುತ್ತೆ.
ಹೌದು. ಈ ತಾತ್ವಿಕ ಅರ್ಥದ ಜೊತೆಗೆ ಆಚರಣೆ ಕಡೆ ಗಮನ ಕೊಡೋದಾದ್ರೆ ಏನೇನೋ ಮುಖ್ಯ ವಿಧಿಗಳು. ಬೆಳಗ್ಗೆ ಬೇಗ ಎದ್ದು ಶುದ್ಧ ಸ್ನಾನ ಮಾಡಿ ಪೂಜೆ ಮಾಡೋ ಜಾಗವನ್ನ ಮಾವಿನ ತೋರಣ, ಹೂವುಗಳಿಂದ ಎಲ್ಲ ಅಲಂಕಾರ ಮಾಡ್ತಾರೆ. ಆಮೇಲೆ ಗೌರಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಕೆಲವರು ಜಲಗೌರಿ ಅಂದ್ರೆ ನೀರಿರೋ ಹತ್ರ ಸಿಗೋ ಮಣ್ಣಿಂದ ಮಾಡಿದ್ದು, ಅಥವಾ ಅರಿಶಿಣದ ಗೌರಿ ಅಂದ್ರೆ ಪೂರ್ತಿ ಅರಿಶಿಣದಲ್ಲೇ ಮಾಡಿರೋ ಮೂರ್ತಿ, ಅದನ್ನ ಇಟ್ಟು ಪೂಜೆ ಮಾಡ್ತಾರೆ.
ಸರಿ ಸರಿ.
ಅದಾದ್ಮೇಲೆ ಷೋಡಶೋಪಚಾರ ಪೂಜೆ ಅಂತ ಮಾಡ್ತಾರೆ. ಅಂದ್ರೆ 16 ಬಗೆಯ ಉಪಚಾರಗಳು, ಸೇವೆಗಳನ್ನ ದೇವಿಗೆ ಅರ್ಪಿಸೋದು, ಸ್ವಾಗತದಿಂದ ಹಿಡಿದು ಬೀಳ್ಕೊಡುಗೆ ತನಕ. ಅದ್ರಲ್ಲಿ ಸುಮಂಗಲಿಯಲು ಬಳಸೋ 16 ಮಂಗಳ ವಸ್ತುಗಳ ಅರ್ಪಣೆ ಕೂಡ ಇರುತ್ತೆ. ಇನ್ನೊಂದು ತುಂಬಾ ವಿಶೇಷ ಅಂದ್ರೆ ಗೌರಿ ದಾರ. 16 ಗಂಟುಗಳಿರೋ ಒಂದು ಪವಿತ್ರ ದಾರವನ್ನ ಪೂಜಿಸಿ ಮಹಿಳೆಯರು ತಮ್ಮ ಕೈಗೆ ಕಟ್ಕೊಳ್ತಾರೆ. ಅದು ಒಂದ್ ರೀತಿ ರಕ್ಷೆ ಇದ್ದ ಹಾಗೆ, ದೇವಿಯ ಆಶೀರ್ವಾದದ ಸಂಕೇತ.
ಖಚಿತವಾಗಿ. ಮತ್ತು ಆ ಆಶೀರ್ವಾದವನ್ನ ಹಂಚಿಕೊಳ್ಳೋದಿದೆಯಲ್ಲ, ಅದೇ ಈ ವ್ರತದ ಇನ್ನೊಂದು ಮುಖ್ಯ ಭಾಗ, ಬಾಗಿನ.
ಹೌದು, ಬಾಗಿನ.
ಇದು ಬರೀ ಒಂದು ಗಿಫ್ಟ್ ಕೊಟ್ಟ ಹಾಗಲ್ಲ. ಇದು ಪ್ರೀತಿ, ಗೌರವ, ಆಮೇಲೆ ಶುಭ ಆರೈಕೆಗಳನ್ನ ಸಾಂಕೇತಿಕವಾಗಿ ಹಂಚಿಕೊಳ್ಳೋದು. ಪೂಜೆ ಆದ್ಮೇಲೆ ದೇವಿಗೆ ಅರ್ಪಿಸಿದ ಬಾಗಿನವನ್ನ ಸುಮಂಗಲಿಯರಿಗೆ ಕೊಡ್ತಾರೆ. ಅಂದ್ರೆ ಮುತ್ತೈದೆಯರ ರೂಪದಲ್ಲಿ ಗೌರಿಯೇ ಮನೆಗೆ ಬಂದಿದ್ದಾಳೆ ಅನ್ನೋ ಭಾವನೆ.
ಅದ್ಭುತವಾದ ಭಾವನೆ ಅದು.
ಹೌದು. ಇದನ್ನ ಇನ್ನೂ ದೊಡ್ಡ ಚಿತ್ರದಲ್ಲಿ ನೋಡೋದಾದ್ರೆ, ಆ ಬಾಗಿನದಲ್ಲಿರೋ ಪ್ರತಿಯೊಂದು ವಸ್ತುವಿಗೂ ಒಂದು ದೈವಿಕ ಸಾನ್ನಿಧ್ಯ ಇದೆ ಅಂತ ನಂಬಿಕೆ. ಉದಾಹರಣೆಗೆ ಅರಿಶಿಣದಲ್ಲಿ ಗೌರಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ.
ಹಾ, ಕನ್ನಡಿ.
ಕನ್ನಡಿಯಲ್ಲಿ ಸರಸ್ವತಿ ಅಂದ್ರೆ ರೂಪಲಕ್ಷ್ಮಿ, ಆಮೆಗೆ ತೆಂಗಿನಕಾಯಿ ಸಂತಾನ ಭಾಗ್ಯಕ್ಕೆ. ಹೀಗೆ ಸೊ ಬಾಗಿನ ಕೊಟ್ಟು ತಗೊಳ್ಳೋದು ಅಂದ್ರೆ ದೇವಿಯ ಬೇರೆ ಬೇರೆ ರೂಪಗಳ ಶಕ್ತಿ, ಆಶೀರ್ವಾದಗಳನ್ನ ಪರಸ್ಪರ ಹಂಚಿಕೊಂಡ ಹಾಗೆ.
ಹೌದು.
ಇದು ನಮ್ಮ ಸಮುದಾಯದ ಬಾಂಧವ್ಯವನ್ನ ಗಟ್ಟಿಗೊಳಿಸುವ ಒಂದು ತುಂಬಾ ಅರ್ಥಪೂರ್ಣವಾದ ಪದ್ಧತಿ.
ನಿಜ. ಈ ಆಚರಣೆಗಳನ್ನೆಲ್ಲ ನೋಡಿದಾಗ ಬೇರೆ ಗೌರಿ ಹಬ್ಬಗಳಿಗೂ ಇದಕ್ಕೂ ಇರೋ ವ್ಯತ್ಯಾಸ ಗೊತ್ತಾಗತ್ತೆ. ನೀವ್ ಹೇಳಿದ ಹಾಗೆ ಮಂಗಳಗೌರಿ ವ್ರತ ಇರಬಹುದು, ವರಮಹಾಲಕ್ಷ್ಮಿ ವ್ರತ ಇರಬಹುದು. ಆದ್ರೆ ಸ್ವರ್ಣಗೌರಿ ವ್ರತ ಅನ್ನೋದು ನಿರ್ದಿಷ್ಟವಾಗಿ ಭಾದ್ರಪದ ಮಾಸದ ತದಿಗೆಯಂದೇ ಬರುತ್ತೆ, ಮತ್ತೆ ಗೌರಿ ತವರು ಮನೆಗೆ ಬರುವ ಆ ಕಥೆಯೊಂದಿಗೆ ಜೋಡಿಸ್ಕೊಂಡಿರೋದು ಇದರ ಒಂದು ವಿಶಿಷ್ಟತೆ ಅಲ್ವಾ?
ಖಂಡಿತವಾಗಿಯೂ ಅದೇ ಇದರ ವಿಶೇಷತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸ್ವರ್ಣಗೌರಿ ವ್ರತ ಬರೀ ಪೂಜೆ ಆಚರಣೆ ಅಷ್ಟೇ ಅಲ್ಲ, ಇದರಲ್ಲಿ ಪೌರಾಣಿಕ ಕಥೆ ಇದೆ, ಆಧ್ಯಾತ್ಮಿಕ ಸಾಧನೆಗೆ ಒಂದು ಪ್ರೇರಣೆ ಇದೆ, ಕೌಟುಂಬಿಕ ಮೌಲ್ಯಗಳ ಆಚರಣೆ ಇದೆ, ಮತ್ತೆ ಆ ಬಾಗಿನದಂತಹ ವಿಶಿಷ್ಟ ಸಾಂಸ್ಕೃತಿಕ ಪದ್ಧತಿ ಮೂಲಕ ಸಮಾಜದಲ್ಲಿ ಒಂದು ಸಾಮರಸ್ಯವನ್ನ ಬೆಸೆಯುವಂತಹ ಒಂದು ಆಳವಾದ ಸುಂದರವಾದ ಪರಂಪರೆ ಇದು. ಈ ನಮ್ಮ ಆಳನೋಟದ ಕೊನೆಯಲ್ಲಿ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ವಿಷಯವನ್ನ ಬಿಡೋಣವೇ?
ಖಂಡಿತ.
ಪಾರ್ವತಿ ಕಾಳಿಯ ಆ ಕಪ್ಪು ಬಣ್ಣದಿಂದ, ಆ ಕಷ್ಟದಿಂದ ಗೌರಿಯ ಸುವರ್ಣ ಬಣ್ಣಕ್ಕೆ, ಆ ಬೆಳಕಿಗೆ ಪರಿವರ್ತನೆಗೊಂಡ ಕತೆ ಇದೆಯಲ್ಲ, ಅದು ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ಎದುರಿಸೋ ಸವಾಲುಗಳನ್ನ, ನಮ್ಮ ಒಳಗಿನ ಕತ್ತಲನ್ನ, ನಕಾರಾತ್ಮಕತೆಯನ್ನ ಮೆಟ್ಟಿ ನಿಂತು ನಮ್ಮ ಆಂತರಿಕ ಬೆಳಕನ್ನ, ನಮ್ಮ ನಿಜವಾದ ಶಕ್ತಿಯನ್ನ ಕಂಡುಕೊಳ್ಳಕ್ಕೆ ಹೇಗೆ ಸ್ಫೂರ್ತಿ ಕೊಡ್ಬೋದು, ಇದರ ಬಗ್ಗೆ ಸ್ವಲ್ಪ ಯೋಚಿಸೋಣ.
ತುಂಬಾ ಒಳ್ಳೆ ಮಾತು. ಇದರೊಂದಿಗೆ ಇವತ್ತಿನ ಆಳನೋಟವನ್ನ ಮುಗಿಸೋಣ. ಎಲ್ರಿಗೂ ಧನ್ಯವಾದಗಳು.